Purna Padma Art and Dishes ನಿಮಗೆಲ್ಲ ಸುಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಹೊಸದೊಂದು ಮನೆಯಲ್ಲೇ ರೆಡಿ ಮಾಡಿ ತೋರಿಸಿದ್ದು ಒಂದು ಐಟಮ್ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಸ್ಪೈಸಿಯಾಗಿ ಇವತ್ತು ಈರುಳ್ಳಿ ಚಿತ್ರಾನ್ನ ರೆಡಿ ಮಾಡಿದ್ದೆ. ಮತ್ತು ದೋಸೆ ಹಿಟ್ಟಂತೂ ಯಾವಾಗಲೂ ಇಟ್ಕೊಂಡಿರ್ತೀನಿ ನಾನು ರೆಡಿಯಾಗಿ. ಅದು ಅನ್ನಿಸ್ತು, ಹೊರಗಡೆ ಎಲ್ಲಾದರೂ ತಿಂದಿರ್ತೀವಲ್ವ, ಅದು ನಮ್ಮ ಮಗ ಹೇಳ್ತಾ ಇರೋದು ಕೇಳಿದ್ದೀನಿ ನಾನು, ದೋಸೆ ಚಿತ್ರಾನ್ನ ಅಂತ ಹೇಳಿ, ಅಂದರೆ ಚಿತ್ರಾನ್ನದ ದೋಸೆ ಅಂತ ಹೇಳಿ. ಅದನ್ನು ನೋಡಿ ನಿಮಗೆ ನಾನು ರೆಡಿ ಮಾಡಿ ನೋಡೋಣ ಅಂತ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗತ್ತೆ. ಆ ಟೇಸ್ಟ್ ಇದಕ್ಕೆ ಹೆಂಗಪ್ಪ ಇಷ್ಟು ಡಿಫ್ರೆಂಟ್ ಟೇಸ್ಟ್ ಬಂತು ಅಂತ ಅನಿಸುತ್ತೆ ನೋಡಿ. ನೋಡಿ, ನಾನಿವಾಗ ದೋಸೆ ಹೊಯ್ದಿದ್ದೀನಿ, ಸ್ಪೈಸಿಯಾಗಿ ಚಿತ್ರಾನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೋಸೆ ಹಿಟ್ಟು ಅಷ್ಟೇ, ಇದಕ್ಕಿನ್ನೇನೂ ಇಲ್ಲ. ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ. ಬಿಟ್ಟು ದೋಸೆ ಗರಿಗರಿಯಾಗಿ ಆಗುತ್ತಲ್ವ, ಆವಾಗ ಅದ್ರ ಮಧ್ಯೆ ನಾನು ಪಲ್ಯ ಹಾಕ್ದಂಗೆ ಚಿತ್ರಾನ್ನ ಹಾಕ್ತೀನಿ. ನೀವು ಚಿತ್ರಾನ್ನನೂ ಸೇರಿಸ್ಕೊಂಡು ದೋಸೆ ತಿಂದಾಗ ನೀವೇ ಹೇಳ್ತೀರಾ, ವಾ ಇದು ಇಂಥ ಟೇಸ್ಟಾ ಅಂತ ಹೇಳಿ ಹೇಳ್ತೀರ ನೋಡಿ. ದೋಸೆನ ಸ್ವಲ್ಪ ಗರಿಗರಿ ಆಗಕ್ಕೆ ಬಿಟ್ಟು ಬಿಡೋಣ. ನೋಡಿ, ದೋಸೆ ಬ್ರೌನಾಗಿ ಆಗ್ತಾ ಇದೆ ಅಲ್ವಾ. ಇವಾಗ ನಾನು ಈರುಳ್ಳಿ ಚಿತ್ರಾನ್ನ ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವು ಈ ಥರ ಹಾಕ್ಬಿಡಿ ಇದನ್ನು, ಚಿತ್ರಾನ್ನನ ಇದ್ರ ಮೇಲೆ ಹಾಕಿ ನೋಡಿ. ಇದನ್ನು ದೋಸೆನ ಮಸಾಲೆ ದೋಸೆ ಹೀಗೆ ಮಾಡ್ತೀರಲ್ವ, ಆ ಥರನೇ ಇದನ್ನು ಹೀಗೆ ಮಾಡಿಕೊಡಿ. ನೀವು ಒಂದು ಸತಿ ಮಾಡಿ ತಿಂದು ನೋಡಿ, ಮತ್ತೆ ನೆನೆಸ್ಕೊಂಡು ಚಿತ್ರಾನ್ನ ದೋಸೆನೇ ಮಾಡ್ಕೊಂಡು ತಿಂತೀನಿ ಅಂತ ಹೇಳ್ತೀರ ನೀವು. ಅದೇನು ಗೊತ್ತಿಲ್ಲ, ತುಂಬ ಸ್ಪೆಷಲ್ ಟೇಸ್ಟ್ ಇರುತ್ತೆ ನೋಡಿ ಇದು. ಇದಕ್ಕೆ ನೀವು ಚಟ್ನಿ ಏನು ಬೇಕಾದರೂ ನಿಮ್ಗೆ ಇಷ್ಟವಾದಿದ್ದು ಮಾಡ್ಕೋಬೋದು. ನಾನಿವತ್ತು ಬದನೆಕಾಯಿ ಬಜ್ಜಿ ಮಾಡಿದ್ದೆ, ನಮ್ಮ ಮನೇಲಿ ಎಲ್ಲ ತುಂಬ ಇಷ್ಟ ಎಲ್ಲರಿಗೂ. ಅದನ್ನೇ ಇದ್ರ ಜೊತೇಲಿ ಕಾಂಬಿನೇಷನ್ ಅಂತ ಇಡ್ತಾಯಿದ್ದೀನಿ ನೋಡಿರಿ. ಎಷ್ಟು ಬೇಗ ಆಯಿತು ಇದು ಚಿತ್ರಾನ್ನದ ದೋಸೆ. ನೀವು ಖಂಡಿತ ಮಾಡಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಏನು ಹೆಚ್ಚು ಕಷ್ಟಪಡಲೇ ಇಲ್ಲ ಅಲ್ವಾ ನಾನು. ನೀವು ಮಾಡಿಕೊಟ್ರೆ ಮನೆಯವ್ರಿಗೆ ತುಂಬ ಖುಷಿಯಾಗುತ್ತೆ. ಅಯ್ಯೋ ಮಾಮೂಲಿ ಈರುಳ್ಳಿ ಚಿತ್ರಾನ್ನನ ಇವತ್ತೂ ಅಂತಾರಲ್ವ, ಅವ್ರಿಗೆ ಇದು ಬೇರೆ ವೆರೈಟಿ ಆಗಿರುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.